ಯಾಕೆ Short Dress ಹಾಕ್ತಾ ಇರಲಿಲ್ಲ, ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೇನೆ, ನೆಕ್ಸ್ಟ್ ಟೈಮ್ ಹೇಳ್ತೇನೆ ಅಂತ. ಸೊ ಇದು ಫೈನಲ್ ಲುಕ್. ಕಾಪಿ ಮಾಡುವವರು, ನಿಮ್ಮನ್ನು ಹೇಟ್ ಮಾಡುವವರು ತುಂಬ ಮಂದಿ ಇರ್ತಾರೆ, ಅವರಿಗೆ ಮದ್ದಿಲ್ಲ. ಮತ್ತು ಫೈನಲಿ ನನಗೆ ಮಾಡ್ಲಿಂಗಲ್ಲಿ ಇಂಟ್ರೆಸ್ಟ್ ಬಂತು. ನಮ್ಮದು life ಆಗೋದಿಲ್ಲ, ಅದು ಅವರದ್ದು life ಆಗ್ತದೆ. ಹಾಯ್ ಎಲ್ಲರಿಗೂ, ಇವತ್ತಿನ ವೀಡಿಯೋಗೆ welcome back. ಇವತ್ತಿನ ವೀಡಿಯೋ ಏನಂದರೆ get ready with me video. ನನಗೆ ಈಗ ರೀಲ್ ಶೂಟ್ ಮಾಡಲಿಕ್ಕೆ ಗಾಳಿ ಉಂಟೆಲ್ಲ ಬೀಳ್ತಾ ಉಂಟು, ಗಾಳಿಗೆ ರೀಲ್ ಶೂಟ್ ಮಾಡಲಿಕ್ಕೆ ಉಂಟು. ಸೊ ಹಾಗೆ ಬೇಗ ಒಂದು ಸಣ್ಣ get ready with me video. ಈಗ ನಾನು ಕಾಂಪ್ಯಾಕ್ಟ್ ಪೌಡರ್ ಯೂಸ್ ಮಾಡ್ತೇನೆ ಫಸ್ಟ್. ಬೇಗ ಬೇಗ ಮಾಡ್ತೇನೆ, ಯಾಕಂದರೆ ನನಗೆ ಸ್ವಲ್ಪ ಲೇಟ್ ಆಯಿತು ಇವತ್ತು ರೀಲ್ಸ್ ಮಾಡುವಾಗ. ಸೊ ಜಾಸ್ತಿ ಲೇಟ್ ಮಾಡೋದು ಬೇಡ ಅಂತ ಬೇಗ ಬೇಗ ಮಾಡ್ತಿದ್ದೇನೆ. ನಾನು ಯೂಸ್ ಮಾಡೋದು ಕಾಂಪ್ಯಾಕ್ಟ್ ಪೌಡರ್ ನಾಯ್ಕದು, ಯೂಶ್ವಲಿ ಹೇಳಿದ್ದೇನೆ. ಮತ್ತೇನೆಂದರೆ ಏನಂತಂದರೆ ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೆ ಯಾಕೆ Short Dress ಹಾಕ್ತಾ ಇರಲಿಲ್ಲ, ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೇನೆ, ನೆಕ್ಸ್ಟ್ ಟೈಮ್ ಹೇಳ್ತೇನೆ ಅಂತ. ಅದು ಯಾಕೆಂದರೆ ಮೊದಲು ಎಂತ ಹೇಳ್ತಾರೆ, ಶಾರ್ಟ್ ಡ್ರೆಸ್ಸಲ್ಲಿ ನಮ್ಮ ಮನೆಯಲ್ಲಿ ಜಾಸ್ತಿ ಅಂದರೆ ನಂದು ರಿಲೇಟಿವ್ಸ್, ಮನೆಯಲ್ಲೆಲ್ಲ ರಿಲೇಟಿವ್ಸ್ ಇದ್ದಾರೆಲ್ಲ, ತುಂಬ ಅಂದರೆ ತುಂಬ ಜಡ್ಜ್ ಮಾಡ್ತಿದ್ರು. ತುಂಬ ಮಂದಿದ್ರು ಜಡ್ಜ್ ಮಾಡಲಿಕ್ಕೆ. ಆದರೆ ಸೊ ಅದಕ್ಕೆ ನಾನು ಎಲ್ಲರನ್ನು ಪ್ಲೀಸ್ ಮಾಡಲಿಕ್ಕೆ ಅಂತ ಹಾಕ್ತಾ ಇರಲಿಲ್ಲ. ನಾನು ಅವರಿಗೆ ಹೇಗೆ ಬೇಕು ಹಾಗೆ ಹಾಕ್ತಾಯಿದ್ದೆ. ಅಂದರೆ ಜಾಸ್ತಿ ರಿವೀಲಿಂಗ್ ಇರಲಿಲ್ಲ, ನಾರ್ಮಲಿ ಹೇಗೆ ಬೇಕು ಹಾಗೆ ಇತ್ತು. ಮತ್ತು ಹೇಗೆ ಬೇಕು ಅವರಿಗೆ ಹೇಗೆ ಬೇಕು ಹಾಗೆಯೇ ಹಾಕ್ತಿದ್ದೆ ನಾನು. ಬಟ್ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಇರಲಿಲ್ಲ. ಮತ್ತು ಫೈನಲಿ ನನಗೆ ಮಾಡ್ಲಿಂಗಲ್ಲಿ ಇಂಟ್ರೆಸ್ಟ್ ಬಂತು. ನನಗೆ ಮಾಡ್ಲಿಂಗಲ್ಲಿ ಇಂಟ್ರೆಸ್ಟ್ ಬಂದದ್ದು ಯಾವುದಂದರೆ, ನಾನು 10thಲ್ಲಿದ್ದೆ, ಆಗ ನನಗೆ ಮಾಡ್ಲಿಂಗಲ್ಲಿ ಇಂಟ್ರೆಸ್ಟ್ ಬಂದದ್ದು. ಒಂದು ಎರಡು ಪ್ಯಾಜೆಂಟಿಗೆ ಪಾರ್ಟಿಸಿಪೇಟ್ ಮಾಡಿದ್ದೆ, ಆದರೆ ಹೋಗಲಿಕ್ಕೆ ಆಗಲಿಲ್ಲ. ಎರಡರಲ್ಲಿ ಸೆಲೆಕ್ಟ್ ಆಗಿದ್ದೆ ಆಡಿಷನಲ್ಲಿ. ಆದರೆ ನನಗೆ ಅಲ್ಲಿ ಗಾಳಿ ಉಂಟು ಜೋರು, ಹೋಗಲಿಕ್ಕೆ ಆಗಲಿಲ್ಲ. ನಾನೀಗ ಹೈಲೈಟರ್ ಹಾಕ್ತಿದ್ದೇನೆ. ಇವತ್ತು ಬ್ಲಷ್ ಯೂಸ್ ಮಾಡೋದಿಲ್ಲ, ಬ್ಲಷ್ಷಿನ ಬದಲು ಹೈಲೈಟರ್ ಯೂಸ್ ಮಾಡೋದು.
ನಾನೆಂತ ಹೋಗಲಿಲ್ಲ. ಅದು ಯಾಕೆಂದರೆ ನನಗೆ ಆಗ 10th boards ಇತ್ತು. ಮತ್ತು ಗೊತ್ತಿಲ್ಲ ಯಾಕೆಂತ, ಅದು ಹೇಳೋದಿಲ್ಲ. ಡೀಟೇಲ್ಸಿಗೆ ಹೋಗೋದು ಬೇಡ ಜಾಸ್ತಿ. ಸೊ ಆಗ ನನಗೆ ಮಾಡ್ಲಿಂಗಲ್ಲಿ ಇಂಟ್ರೆಸ್ಟ್ ಬಂತಲ್ಲ, ಆಗ ಫಸ್ಟ್ ಟೈಮ್ ನಾನು ಡಿಸೆಂಬರಲ್ಲಿ ಒಂದು Short Dress ಆರ್ಡರ್ ಮಾಡಿದೆ ನನಗೆ ಹಾಕಬೇಕಂತ. ಸೊ ಮತ್ತು ಅಮ್ಮ ಸಹ ಓಕೆ ಹೇಳಿದರು, ಮತ್ತು ಆರ್ಡರ್ ಮಾಡಿದೆ. ಫಸ್ಟ್ ಡ್ರೆಸ್ ಹಾಕಿದೆ. ಅದರಲ್ಲಿ ಇಲ್ಲಿ ಸ್ವಲ್ಪ ಫೋಟೋಸ್ ಎಲ್ಲ ತೆಗೆದೆ. ಅದು ಫೋಟೋಸ್ ಇಲ್ಲ ನನ್ನ ಹತ್ರ ಈಗ, ಅದೆಲ್ಲ ಡಿಲೀಟ್ ಮಾಡಿದ್ದೇನೆ. ಹಾಗೆ ಅದಕ್ಕಿಂತ ಮೊದಲು ಅದೇ ಹೇಳಿದೆಲ್ಲ ನಾನು ಯಾಕೆ ಹಾಕ್ತಾ ಇರಲಿಲ್ಲ ಅಂತ, ಅದೇ ರೀಸನ್, ಬೇರೆ ಏನು ರೀಸನ್ ಇಲ್ಲ. ನಾನು ಲಿಪ್ ಬಾಮ್ ಹಾಕಲಿಲ್ಲ. ಸೊ ನಾನೆಂತ ಮಾಡಿದೆ ಮತ್ತು, ಅವರು ನನಗೆ ಆಗ ನನ್ನ ಮೈಂಡ್ ಸೆಟ್ ಹೇಗಿತ್ತಂದರೆ, ಯಾರು ಜಡ್ಜ್ ಮಾಡ್ತಾರೆ ಅವರು ಮಾಡಲಿ, ನನಗೆ ಎಂತ ಬೇಕು ನಾನು ಹಾಗೆ ಮಾಡ್ತೇನೆ ಅಂತ. ಸೊ ಮತ್ತು ನಾನು ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದೆ, ಮೋಜಲ್ಲಿ ಇದ್ದೆ, ಯೂಟ್ಯೂಬಿಗೆ ಸಹ ಬಂದಿದ್ದೆ, ಆದರೆ ಸ್ಟಾಪ್ ಮಾಡಿದೆ. ಮತ್ತು ನಾನು ಕಾಲೇಜ್ ಡ್ರಾಪ್ ಮಾಡಿದೆ, ಆಗ ಎಲ್ಲ ಸ್ಟಾಪ್ ಮಾಡಿದೆ, ಮಾಡ್ಲಿಂಗ್ ಎಲ್ಲ ಸ್ಟಾಪ್ ಮಾಡಿ ವರ್ಕಿಗೆ ಹೋದೆ. ಆದಮೇಲೆ ಈಗ ರೀಸೆಂಟ್ಲಿ ಇನ್ನೊಮ್ಮೆ ಯೂಟ್ಯೂಬಿಗೆ ಬಂದೆ. ಸೊ ಇದೊಂದು ನನಗೆ ರಿಗ್ರೆಟ್ ಆಗ್ತಾ ಉಂಟು, ನಾನು ಯೂಟ್ಯೂಬನ್ನು ಆಗ ಸ್ಟಾಪ್ ಮಾಡಿದ್ದೆ. ಆಗ ಸಹ ತುಂಬ ಮಂದಿ ಹೇಳುವವರಿದ್ದರು, ಆಗ ನಾನು ಅವರು ಹೇಳುವುದನ್ನು ಕೇಳ್ತಾ ಇದ್ದೆ. ಈಗ ನಾನು ಅವರು ಹೇಳುವುದನ್ನು ಕೇಳುವುದಿಲ್ಲ ಅಷ್ಟೇ. ಮೊದಲು ಜನರು ಹೇಗೆ ಹೇಳ್ತಾರೆ, ನನ್ನ ರಿಲೇಟಿವ್ಸ್ ಅವರು ಹೇಗೆ ಹೇಳ್ತಾರೆ ಹಾಗಿದ್ದೆ. ಈಗ ಆದರೆ ನನಗೆ ಹೇಗೆ ಬೇಕು ನಾನು ಹಾಗೆ ಇದ್ದೇನೆ. ಈಗ ನಾನು ಮಾಸ್ಕಾರ ಹಾಕ್ತಿದ್ದೇನೆ, ಮಾರ್ಸಿದು. ಗೈಸ್, ಬೈ ಮಿಸ್ ಆಗಿ ಮಾಸ್ಕಾರ ಆಯ್ತು ಇಲ್ಲಿ. ಮತ್ತೇನೆಂದರೆ ಇದು ನನ್ನ life, ನನಗೆ ಹೇಗೆ ಬೇಕು ಹಾಗೆ ನಾನು ಲೀಡ್ ಮಾಡ್ತೇನೆ, ಹಾಗೆ ಇರ್ತೇನೆ, ಹಾಗೆ ಯೂಟ್ಯೂಬ್ ಸ್ಟಾರ್ಟ್ ಮಾಡ್ತೇನೆ, ನನಗೆ ಎಂತ ಬೇಕಾದರೂ ಮಾಡ್ತೇನೆ. ನಾವೀಗ ಅದೇನೆಂದರೆ ನಾವು ಎಂತ ಮಾಡಿದರೂ ಜನರುಂಟಲ್ಲ ನಮ್ಮನ್ನು ಜಡ್ಜ್ ಮಾಡದೆ ಬಿಡುವುದಿಲ್ಲ, ಯಾವಾಗ ಸಹ ಮಾಡ್ತಾನೆ ಇರ್ತಾರೆ. ಸೊ ನನಗೀಗ ಗೊತ್ತಾಯಿತು ನಾವು ಅವರು ಜಡ್ಜ್ ಮಾಡ್ತೇವೆ ಅಂತ ನಮ್ಮ ಹ್ಯಾಪಿನೆಸ್ಸನ್ನು ಬಿಟ್ಟು ಕೊಟ್ಟರೆ ಅದು ನಮ್ಮದು life ಆಗೋದಿಲ್ಲ, ಅದು ಅವರದ್ದು life ಆಗ್ತದೆ. ಸೊ ಹೇಗೆ ಅಂದರೆ ಅವರು ನಮ್ಮ ಲೈಫನ್ನು ಕಂಟ್ರೋಲ್ ಮಾಡ್ತಿದ್ದೇವೆ, ನಾವು ಅವರಿಗೆ ಬೇಕು ಹೇಗೆ ಬೇಕು ಹಾಗೆ ಇರ್ತೇವೆ, ನಾವು ನಮಗೆ ಹೇಗೆ ಬೇಕು ಉಂಟಲ್ಲ ಹಾಗೆ ಇರಬೇಕು. ಯಾಕೆಂದರೆ ಇದು ನಮ್ಮ life, ಹೇಗೆ ಬೇಕು ಹಾಗೆ ಅದನ್ನು ಲೀಡ್ ಮಾಡಬೇಕು. ನಾನು ಮೊದಲು ಮಾಡ್ಲಿಂಗಲ್ಲಿ ಇದ್ದೆಲ್ಲ, ಆಗ ಎರಡು ಪ್ಯಾಜೆಂಟಿಗೆ, ಒಂದು ಪ್ಯಾಜೆಂಟ್ ನಾನು 2023, 2022 ಅಲ್ಲಿ ಇದು ಮಾಡಿದ್ದು. ಆಗ ನನಗೆ ಬೋರ್ಡ್ಸ್ ಇತ್ತು. ಅದು ಯಾವುದಂದರೆ 2022, ನನಗೆ ಎಕ್ಸಾಕ್ಟ್ ನೆನಪಿಲ್ಲ, ಸ್ಟಾರ್ ಮಿಸ್ ಟೀನ್ ಇಂಡಿಯಾ ಅಂತಿತ್ತು. ಅದರಲ್ಲಿ ಆಡಿಷನ್ ಕೊಟ್ಟಿದ್ದೆ, ಆನ್ಲೈನಲ್ಲಿ ಆಡಿಷನ್ ಕೊಟ್ಟದ್ದು. ಅದರಲ್ಲಿ ಸೆಲೆಕ್ಟ್ ಸಹ ಆಗಿದ್ದೆ, ಬಟ್ ಹೋಗಲಿಕ್ಕೆ ಆಗಲಿಲ್ಲ, ಟೂ ಬ್ಯಾಡ್. ಮತ್ತೇನೆಂದರೆ ಕಾಪಿ ಮಾಡುವವರು, ನಿಮ್ಮನ್ನು ಹೇಟ್ ಮಾಡುವವರು ತುಂಬ ಮಂದಿ ಇರ್ತಾರೆ. ಅವರಿಗೆ ಮದ್ದಿಲ್ಲ, ಜಲಸಿ ಫೀಲ್ ಮಾಡ್ತಾರಲ್ಲ ಅವರಿಗೆ ಸಹ ಮದ್ದಿಲ್ಲ, ಹೇಟ್ ಮಾಡುವವರಿಗೆ ಮದ್ದಿಲ್ಲ, ಯಾರಿಗೆ ಸಹ ಮದ್ದಿಲ್ಲ. ಅವರದೆಲ್ಲ ಕೇಳ್ಕೊಂಡು ಕುತ್ಕೊಂಡ್ರೆ ಕಷ್ಟ ಆಗ್ತದೆ. ಸೊ ನಿಮ್ಮ ಲೈಫನ್ನು ಉಂಟಲ್ಲ ನೀವೇ ಲೀಡ್ ಮಾಡಬೇಕು. ಅಂದರೆ ನಿಮಗೆ ಎಂತ ಬೇಕು ಅದು ಮಾಡಬೇಕು, ನಿಮಗೆ ಹೇಗೆ ಇರಬೇಕು ಹಾಗೆ ಇರಬೇಕು. Because ಇದು ನಿಮ್ಮದು life, ಬೇರೆಯವರದಲ್ಲ. ಅದೊಂದು ಕಲ್ತಿದ್ದೇನೆ ನಾನು ಥ್ಯಾಂಕ್ಫುಲಿ. ಸೊ ಗೈಸ್, ನಂದು ಐಬ್ರೋಸ್ ಆಯಿತು. ಐಬ್ರೋಸ್ ಇಷ್ಟು ಸಾಕು. ಇನ್ನು ಲಿಪ್ಸ್ಟಿಕ್ ನಾನು ಲೈಟ್ ಹಾಕ್ತೇನೆ, ಲೈಟ್ ಇದು, ಡಾರ್ಕ್ ಇದು ಬೇಡ ಅಂತ ಲೈಟ್ ಇದು ಹಾಕ್ತೇನೆ. ನಾನು ಇದು ಯೂಸ್ ಮಾಡ್ತೇನೆ ಇವತ್ತು. ಲಿಪ್ ಲೈನರ್ ಇವತ್ತು ಹಾಕೋದಿಲ್ಲ, ಸೊ ಅದನ್ನ ಹಾಕ್ತೇನೆ. ಕ್ಯಾಮರಾ ನೋಡಿ. ಇದಿಷ್ಟು ನಂದು ಲುಕ್. ಈಗ ನಾನು ಇಯರಿಂಗ್ಸ್ ಇಡ್ತೇನೆ. ಗೈಸ್, ಇಯರಿಂಗ್ಸ್ ನಾನಿವತ್ತು ಇದನ್ನು ಯೂಸ್ ಮಾಡೋದು. ತುಂಬ ಟೈಮ್ ಆಯ್ತು ಇದು ಇಯರಿಂಗ್ ಹಾಕದೆ. ನನಗೆ ರೀಸೆಂಟ್ಲಿ ಮೊನ್ನೆ ಇಲ್ಲಿ ಹುಡುಕುವಾಗ ಸಿಕ್ಕಿತ್ತು. ಇನ್ನು ಹೇರ್ ನಾನು ಹೀಗೆ ಓಪನ್ ಬಿಡ್ತೇನೆ. ಸೊ ಇದು ಫೈನಲ್ ಲುಕ್. ಹೇರ್ ಮತ್ತೆ ಸ್ವಲ್ಪ ಟೈಮ್ ಮಾಡ್ತೇನೆ. ಸೊ ಗೈಸ್, ಇದು ಇಯರಿಂಗ್ ಅಷ್ಟು ಮ್ಯಾಚ್ ಆಗ್ತಾ ಇಲ್ವಾ ಅಂತ ಆಗ್ತದೆ, ಆದರೆ ಇರಲಿ, ಜಸ್ಟ್ ರೀಲಿಗೆ ಅಂತ ಹಾಕ್ತೇನೆ. ಸೊ ಗೈಸ್, ಇದು ನಂದು ಫೈನಲ್ ಲುಕ್.
ಸೊ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೇನೆ. ಬಾಯ್ ಬಾಯ್.